ನೋಡಿ, ವಿ ಎಸ್ ಆರ್ ಕಂಪನಿಗೆ ಸೇರಿರುವಂತಹ ವಿಮಾನ ಇದು ಅನ್ನೋದು ಗೊತ್ತಾಗ್ತಾ ಇದೆ. ಲ್ಯಾಂಡಿಂಗ್ ವೇಳೆ ಪತನ ಆಗಿರುವಂಥದ್ದು ವಿಮಾನ. ಸ್ಥಳೀಯ ಚುನಾವಣಾ ಪ್ರಚಾರಕ್ಕೆ ತೆರಳ್ತಾ ಇದ್ರು ಅಜಿತ್. ನಾಲ್ಕು ಚುನಾವಣಾ ರ್ಯಾಲಿಯನ್ನ ಮಾಡಬೇಕಾಗಿತ್ತು ಅಜಿತ್ ಪವಾರ್ ಅವರು. ಸ್ಥಳೀಯ ಚುನಾವಣಾ ಪ್ರಚಾರಕ್ಕೆ ತೆರಳುತ್ತಾ ಇದ್ರು ಅಜಿತ್ ಅವರು. ಆಗ ಈ ಒಂದು ದುರಂತ ಸಂಭವಿಸಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಅಜಿತ್ ಪವಾರ್ ಅವರು ಆ, ಅನೇಕ ಚುನಾವಣೆಯನ್ನ ಎದುರಿಸಿದ್ದಾರೆ, ಅನೇಕ ಚುನಾವಣೆಯನ್ನ ಗೆಲ್ಲಿಸ್ಕೊಂಡು ಬಂದಿದ್ದಾರೆ ಎನ್ನುವಂಥದ್ದು ಕೂಡ ಇದೆ. ಅಜಿತ್ ಪವಾರ್ ಅವರು ಮಹಾರಾಷ್ಟ್ರದ ಪ್ರಭಾವಿ ರಾಜಕಾರಣಿ, ಶರದ್ ಪವಾರ್ ಅವರ ಸೋದರಳಿಯ ಮತ್ತು ಎನ್ ಸಿ ಪಿ ಅಜಿತ್ ಬಣ ನಾಯಕ್. ಬಾರಾಮತಿಯಿಂದ ಹಲವು ಬಾರಿ ಶಾಸಕರಾಗಿ ಆಯ್ಕೆ ಆಗಿರುವಂಥದ್ದು ಅವರು. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಯಾಗಿ ಹಲವು ಬಾರಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಸಹಕಾರಿ ಕ್ಷೇತ್ರದಲ್ಲಿ ಚಿರಪರಿಚಿತರಾದಂಥ ಅವರು ತಮ್ಮ ಆಡಳಿತಾತ್ಮಕ ಹಿಡಿತಕ್ಕೆ ಹೆಸರುವಾಸಿ ಆಗಿದ್ರು. ನಾನು ಆಗ್ಲೇ ಹೇಳ್ತಾ ಇದ್ದೆ, ಸ್ಟ್ರಾಟರ್ಜಿಗಳನ್ನು ಮಾಡೋದ್ರಲ್ಲಿ, ಒಂದು ಆಡಳಿತವನ್ನು ಹೆಂಗೆ ನಡೆಸಬೇಕು ಅನ್ನೋದ್ರಲ್ಲಿ ಇವರನ್ನು ನೋಡಿ ಕಲಿಯುವಂಥದ್ದು ಅನೇಕ ಆಯಿತು. ಸೊ ಆ ಕಾರಣಕ್ಕಾಗಿ ಇವರು ಆರರಿಂದ ಏಳು ಬಾರಿ ಉಪಮುಖ್ಯಮಂತ್ರಿ ಆಗಬೇಕು, ಎಂಟು ಬಾರಿ ಇವರನ್ನ ಪುನಃ ಪುನಃ ಆಯ್ಕೆ ಮಾಡ್ತಾ ಇದ್ರು ಅಂತಂದ್ರೆ ಅದಕ್ಕೆ ಇವರಿಗೆ ಆಡಳಿತದಲ್ಲಿದ್ದಂಥ ಹಿಡಿತ ಇತ್ತಲ್ಲ, ಅದು ಎಷ್ಟು ಮಟ್ಟಿಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಅಹಮದ್ ನಗರದಲ್ಲಿ ಇವರು ಡಿಯೋಲಾಲಿ ಪ್ರವರದಲ್ಲಿ ಜನಿಸ್ತಾರೆ. ಅನಂತರಾವ್ ಪವಾರ್ ಅವರ ಪುತ್ರ. ರಾಜಕೀಯ ಪ್ರವೇಶ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಾಗತ್ತೆ. ಸಹಕಾರಿ ಸಕ್ಕರೆ ಕಾರ್ಖಾನೆ ಮಂಡಳಿ ಮುಖಾಂತರವಾಗಿ ರಾಜಕೀಯ ಜೀವನವನ್ನು ಇವರು ಆರಂಭಿಸ್ತಾರೆ. ಹಂತ ಹಂತವಾಗಿ ರಾಜಕೀಯ ಜೀವನವನ್ನ ಕಟ್ಕೊಂಡು ಬಂದಿದ್ದು ಇವರು. ಪ್ರಮುಖ ಸ್ಥಾನಗಳನ್ನು ನಿಭಾಯಿಸ್ತಾರೆ. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಯಾಗಿ ಹಲವು ಬಾರಿ ನೀರಾವರಿ, ವಿದ್ಯುತ್ತು, ಹಣಕಾಸು ಸಚಿವರಾಗಿ ಕೆಲಸ ಮಾಡಿದಂಥ ಅನುಭವ ಕೂಡ ಇವರಿಗೆ ಇತ್ತು. ಇನ್ನು ಆಗಾಗ ಸಮಸ್ಯೆಗಳನ್ನು ಎದುರಿಸಿದ್ದು ಉಂಟು. ಅದೆಲ್ಲವನ್ನ ಮೀರಿ ಪಕ್ಷದ ಬೆಳವಣಿಗೆಯಲ್ಲಿ ಇವರ ಪಾತ್ರ ಅಪಾರ ಇತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎನ್ ಸಿ ಪಿಯಿಂದ ಬಂಡಾಯ ಬಿದ್ದು ಏಕನಾಥ್ ಶಿಂದೆ ಸರ್ಕಾರವನ್ನು ಸೇರ್ತಾರೆ ಮತ್ತು N C P Ajit Pawar ಬಣವನ್ನ ಇವರು ಸ್ಥಾಪಿಸ್ತಾರೆ. ಇನ್ನು ಇವರ ಕುಟುಂಬ ಸುನೇತ್ರಾ ಪವಾರ್ ಅವರನ್ನ ವಿವಾಹ ಆಗಿದ್ದಾರೆ ಮತ್ತು ಇಬ್ಬರು ಮಕ್ಕಳಿದ್ದಾರೆ, ಜೈ ಮತ್ತು ಪಾರ್ಥ ಪವಾರ್ ಅನ್ನುವಂಥವ್ರು. ಸೊ ಇವರು ನಾನು ಆಗಲೇ ಹೇಳ್ದಂಗೆನೆ ರಾಜಕೀಯದಲ್ಲಿ ಎಂಟು ಬಾರಿ ಒಂಬತ್ತು ಬಾರಿ ಗೆಲುವು, ಏಳೆಂಟು ಬಾರಿ ಒಂದು ಸ್ಥಾನವನ್ನು ಅಲಂಕಾರ ಮಾಡು ಅಲಂಕರಿಸೋದಿದೆಯಲ್ಲ, ಅದು ಅಷ್ಟು ಈಸಿ ಅಲ್ಲ. ಆ ಅನುಭವ ಇದ್ದಂಥ ಕಾರಣಕ್ಕಾಗಿ ಇವರಿಗೆ ಅವಕಾಶಗಳು ಸಿಗ್ತಾ ಇದ್ದಿದ್ದು ಮತ್ತು ಇವರ ಆಡಳಿತ ವೈಖರಿಯೂ ಹಾಗೆ ಇತ್ತು. ಬೇರೆಯವರಿಗೆ ಮಾರ್ಗದರ್ಶನ ನೀಡುವಂಥದ್ದು, ಒಂದು ಜವಾಬ್ದಾರಿಯನ್ನು ಕೊಟ್ಟರೆ ಆ ಜವಾಬ್ದಾರಿಯನ್ನು ಕಂಪ್ಲೀಟಾಗಿ.
ಬಾರಾಮತಿಗೆ ಹೋದಂಥ ಸಂದರ್ಭದಲ್ಲಿ ಬಾರಾಮತಿ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡಿಂಗ್ ಆಗ್ತಕ್ಕಂಥ ಸಂದರ್ಭದಲ್ಲಿ ತಾಂತ್ರಿಕ ದೋಷದಿಂದ ವಿಮಾನ ಅಪಘಾತಕ್ಕೊಳಗಾಗಿ ಅವರಿವತ್ತು ಬೆಳಗ್ಗೆ ನಿಧನ ಆಗಿರ್ತಕ್ಕಂಥ ಸಂಗತಿಯನ್ನ ಕೇಳಿ ಬಹಳ ದೊಡ್ಡ ನಮಗೆಲ್ರಿಗೂ ಕೂಡ ಆಘಾತ ಆಗಿದೆ. ಅಜಿತ್ ಪವಾರ್ ಅವರು ಬಹಳ ನಮ್ಮ ಜೊತೆಗೆ ಸಂಪರ್ಕವನ್ನು ಇಟ್ಕೊಂಡಿರ್ತಕ್ಕಂಥವ್ರು, ಸ್ನೇಹಜೀವಿಗಳು ಮತ್ತು ಕಾರ್ಯಚಟುವಟಿಕೆಯಲ್ಲಿ ಯಾವುದಾದ್ರೂ ಒಂದು ಕಾರ್ಯಗಳನ್ನು ತಗೊಂಡ್ರೆ ಅದನ್ನು ಅತ್ಯಂತ ಶ್ರದ್ಧೆಯಿಂದ ಮತ್ತು ಬದ್ಧತೆಯಿಂದ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಒಬ್ಬ ರಾಜಕಾರಣಿ. ವಿಶೇಷವಾಗಿ ನಾವು ಮಹಾರಾಷ್ಟ್ರಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಭೇಟಿಯಾಗಿ ಅದು ಭೀಮಾ ನದಿಗೆ ನೀರ್ ತಕ್ಕಂತಕ್ಕಂಥ ವಿಷಯ ಇರ್ಬೋದು, ಕೃಷ್ಣಾ ನದಿಗೆ ನೀರ್ ತಕ್ಕಂಥ ವಿಷಯ ಇರ್ಬೋದು. ಯಾವಾಗ ಯಾವಾಗ ನಮಗೆ ಬೇಸಿಗೆ ಕಾಲದಲ್ಲಿ ಕುಡಿ ನೀರಿಗೆ ಸಮಸ್ಯೆ ಆಗ್ತಾ ಇತ್ತು, ಅವಾಗ ಅವ್ರನ್ನ ಸಂಪರ್ಕವನ್ನು ಮಾಡ್ತಾ ಇದ್ದೀವಿ. ಅವರು ಬಹಳ ನಮ್ಮ ಜೊತೆಗೆ ಸ್ನೇಹಜೀವಿಯಾಗಿ ಅನೇಕ ಬಾರಿ ನಮಗೆ ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ನೀರು ಕುಡಿಸೋದ್ರಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ರು. ನಾವು ಅವಾಗವಾಗ ಮುಂಬೈಗೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ನಾವು ಭೇಟಿ ಆಗ್ತಿದ್ದೀವಿ. ನಮ್ಮ ಜೊತೆಗೆ ಬಹಳ ಸ್ನೇಹಮಯವಾಗಿರ್ತಕ್ಕಂಥ ವ್ಯಕ್ತಿಯಾಗಿದ್ರು. ಅಂಥವ್ರು ಇವತ್ತು ಬೆಳಗ್ಗೆ ಅವರ ಆಘಾತ ಆಗಿರ್ತಕ್ಕಂಥದ್ದು ನಮಗೆ ಕೇಳಿ, ಆ ಅಪಘಾತದಲ್ಲಿ ಅವರು ನಿಧನ ಹೊಂದಿರತಕ್ಕಂಥ ಸುದ್ದಿಯನ್ನು ಕೇಳಿ ನಮಗೆ ಬಹಳ ದೊಡ್ಡ ದುಃಖ ಆಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಅಭಿಮಾನಿಗಳ ಒಂದು ಈ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನ ಭಗವಂತ ದಯಪಾಲಿಸಲಿ ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಇದ್ದೀನಿ.
ಸರಿ ಸರ್, ಇಬ್ರು ಸೀನಿಯರ್ ಲೀಡರು ಈ ರೀತಿ ಆಗಿದೆ ಘಟನೆ, ಏನಾದ್ರು ತನಿಖೆ ಆಗಬೇಕು ಅಂತ ಹೇಳಿ ತಮ್ಗೇನಾದ್ರು ಅನುಮಾನ ವ್ಯಕ್ತ ಆಗಿದೆ ಸರ್?
Thank you.
ಏನಾದ್ರು
ಮಹಾರಾಷ್ಟ್ರ ಬಗ್ಗೆ ನಾವೆಲ್ಲ.
ನೀವು ಹತ್ತಿರದಿಂದ ನೋಡಿದ್ದೀರಿ ಮಹಾರಾಷ್ಟ್ರ, ನಮಗಿಂತ.